So ಇಲ್ಲಿ ಬಂದಿರೋದು ಎದಕ್ಕಂದ್ರೆ, ವರ್ಮಿ ಕಾಂಪೋಸ್ಟಿಂಗ್ ಅಂದರೆ ಏನು, ವರ್ಮಿ ಕಾಂಪೋಸ್ಟಿಂಗ್ ಯಾವ ಥರ ಮಾಡ್ತೀವಿ, ಅದ್ರ ಪ್ರೋಸೆಸ್ ಯಾವ ಥರ ಇರುತ್ತೆ, ಪಿಟ್ ಬೈ ಪಿಟ್ ಅಂದರೆ ಲೇಯರ್ ಬೈ ಲೇಯರ್ ಯಾವ ಥರ ಮಾಡ್ತೀವಿ, ಅದ್ರ ಯೂಸಸ್ ಏನು, ಅದನ್ನು ಏನಂತ ಕರೀತಾರೆ, ಅದು ಎದಕ್ಕೆ ಯೂಸ್ ಮಾಡ್ತಾರೆ, ಅದೆಲ್ಲ ಈಗ ತಿಳ್ಕೊಳೋಣ. ಸೊ ನಿಮ್ಮ ಫ್ರೆಂಡ್ ಹೆಸ್ರೇನು ಶ್ರೀಕರ್? ಇವ್ರ ಬೆಸ್ಟ್ ಫ್ರೆಂಡ್ ಹೆಸ್ರೇನು? ಎಲ್ಲಾದ್ರೂ ಹೇಳು, ನಿಮ್ಮ ಬೆಂಗಳೂರಲ್ಲಿ ಎಲ್ಲಾದ್ರೆ ನಿಮ್ಮ ಬೆಸ್ಟ್ ಫ್ರೆಂಡ್ ಹೆಸ್ರೇನು? ಫಾಸ್ಟ್. ಓಕೆ, ನಿಮ್ಮ ಬೆಸ್ಟ್ ಫ್ರೆಂಡು? ಓಕೆ, ಎಲ್ಲರಿಗೂ ಒಬ್ಬೊಬ್ರು ಬೆಸ್ಟ್ ಫ್ರೆಂಡ್ ಇರ್ತಾರಲ್ವಾ? ಸೊ ಫಾರ್ಮರ್ಸ್ಗೂ ಒಬ್ಬರು ಬೆಸ್ಟ್ ಫ್ರೆಂಡ್ ಇದ್ದಾರೆ. So it's called as earthworm. ಅರ್ಥವಾಮ್ನ best friend ಅಂತ ಯಾಕೆ ಕರೀತಾರೆ ಅಂದರೆ, ಈಗ ನಾವು ಏನಾದರೂ ವರ್ಕ್ ಮಾಡ್ಬೇಕಂದ್ರೆ we expect something. Human beings, ಈಗ ಮನುಷ್ಯರು ಏನಾದ್ರು ಇದೆ, ನಾವು ಇದೀವಿ ಅಂದರೆ ಏನಾದ್ರು ವರ್ಕ್ ಮಾಡ್ಬೇಕಂದ್ರೆ we expect something ಅಲ್ವಾ? ಈಗ ನಿಮಗೆ ಸ್ಕೂಲಲ್ಲಿ ಟೀಚರ್ಸ್ ಇದ್ದಾರೆ, ಅವ್ರು ಎದಕ್ಕೆ ನಿಮಗೆ ಟೀಚಿಂಗ್ ಮಾಡ್ತಿದ್ದಾರೆ? They expect something, they get salaries for them. ಅದೇ ರೀತಿ ಇಲ್ಲಿ ವರ್ಕರ್ಸ್ ಇದಾರಲ್ವಾ, ಹೆಲ್ಪರ್ಸ್ ಇದ್ದಾರೆ ಫಾರ್ಮಲ್ಲಿ, ಅವರಿಗೆ ಸ್ಯಾಲ್ರೀಸ್ ಪೇ ಮಾಡ್ತಾರೆ. ಸೊ ಅವ್ರು ವರ್ಕ್ ಮಾಡ್ತಾರೆ. ಈಗ ಬೆಸ್ಟ್ ಫ್ರೆಂಡ್ ಅನ್ನೋರು ಯಾರಿದ್ದಾರೆ ಫಾರ್ಮರಿಗೆ? ಅರ್ಥವಾಮ್ಸ್ ಇದಾರಲ್ವಾ, they don't expect anything. ಅದಕ್ಕೆ ನಾವು ಏನು ಕೊಡಬೇಕಾಗಿಲ್ಲ, ಒಂದು ಗೊಬ್ಬರ ಈ ಥರ ಪಿಟ್ಟು ಹಾಕ್ಬಿಟ್ರೆ ಸಾಕು. They don't expect anything, but still they help the farmer. Helping ಯಾವ ಥರ ಮಾಡ್ತಾವಂದರೆ, ನಮಗೆ ಈಗ ಡ್ರೈ ಲ್ಯಾಂಡ್ ಇದೆ, ಸಾಯಿಲಲ್ಲಿ ನ್ಯೂಟ್ರಿಯೆಂಟ್ಸ್ ಇಲ್ಲ, ಫುಲ್ಲು ಹಾರ್ಡ್ ಸಾಯಿಲ್ ಇದೆ. ಸೊ ಅಲ್ಲಿ ನಾವು ಸ್ವಲ್ಪ ಮೆಟೀರಿಯಲ್, ಇದು ಕಾಂಪೋಸ್ಟ್ ಆಗಲಿ, ಈ ಥರ ಕೌಡಂಗ್ ಆಗಲಿ, ಏನಾದರೂ ಡ್ರೈ ಮೆಟೀರಿಯಲ್ ಹಾಕ್ಬಿಟ್ಟು ಸ್ವಲ್ಪ ಅರ್ಥವಾಮ್ಸ್ ಬಿಟ್ಟಾಗ ಡಿಗ್ ಮಾಡಿ ಡಿಗ್ ಮಾಡಿ ಅದು ಕಾಂಪೋಸ್ಟ್ ಮಾಡಿಬಿಟ್ಟು ನಮ್ಮ ಹಾರ್ಡ್ ಸಾಯಿಲ್ನ ಸ್ಮೂತ್ ಮಾಡುತ್ತೆ. ಸೊ ಆವಾಗ ರೂಟ್ ಗ್ರೋತಿಗಾಗಲಿ, ನಮಗೆ ಟ್ರೀಸಿಗೆ, ಪ್ಲಾಂಟ್ಸಿಗೆ ಒಳ್ಳೆ ಸಾಯಿಲ್ ಸಿಗುತ್ತೆ, ಒಳ್ಳೆ ನ್ಯೂಟ್ರಿಯೆಂಟ್ ಸಿಗುತ್ತೆ, ಜಲ್ದಿ ಬೆಳೀತವೆ. ಸೊ ವರ್ಮಿ ಕಾಂಪೋಸ್ಟ್ನ ಬ್ಲ್ಯಾಕ್ ಗೋಲ್ಡ್ ಅಂತ ಕರೀತಾರೆ. ಏನಂತ ಕರೀತಾರೆ? ವರ್ಮಿ ಕಾಂಪೋಸ್ಟ್ ಅಲ್ಲಿ ಎರಡು ವರ್ಡ್ಸ್ ಇದೆ. ಏನ್ ಹೇಳಿ? ವರ್ಮಿ ಕಾಂಪೋಸ್ಟ್ ಅಲ್ಲಿ ಎರಡು ವರ್ಡ್ಸ್ ಇದೆ.
Vermi compost.
Vermi and compost two words ಇದೆ ಅಲ್ವಾ? ವರ್ಮಿ ಅನ್ನೋದು Latin word. Vermi is a Latin word. Vermi in Latin is called as worms. ವರ್ಮ್ಸ್ನ vermi ಅಂತ ಕರೀತಾರೆ. ಕಾಂಪೋಸ್ಟಿಂಗ್ ಅನ್ನೋದು ನಾವೀಗ ಪ್ರಿಪೇರ್ ಮಾಡ್ತೀವಿ, ಈಗ ಕೌಡಂಗ್ ಆಗಲಿ, ಏನೇ ವೇಸ್ಟ್ ಮೆಟೀರಿಯಲ್, ಡ್ರೈ ಮೆಟೀರಿಯಲ್ ಇದ್ರಿ, ಕಿಚನ್ ವೇಸ್ಟ್ ಇರಲಿ, ಇದೆಲ್ಲ ತಿನ್ಬಿಟ್ಟು ಅರ್ಥವಾಮ್ಸ್ ಏನು ಮಾಡ್ತವೆ? ಕಾಂಪೋಸ್ಟ್ ಮಾಡ್ತವೆ. ಸೊ ಈ ವರ್ಡ್ನ ವರ್ಮಿ ಕಾಂಪೋಸ್ಟಿಂಗ್ ಅಂತ ಹೇಳ್ತಾರೆ. ಈಗ ಡ್ರೈ ವೇಸ್ಟ್ ಅಲ್ಲಿ ಕಾರ್ನ್ ಹಾರ್ವೆಸ್ಟ್ ಮಾಡಿದಾರಲ್ವಾ, ಮೆಕ್ಕೆಜೋಳ ತೆಗೆದ್ಬಿಟ್ರು, ಅದ್ರ ವೇಸ್ಟ್ ಇದೆಯಲ್ವಾ, ಅದನ್ನ ಹಾಕ್ತಿವಿ. ಆಮೇಲೆ ಕೋಕೋನಟ್ ಇದೆಯಲ್ಲ, ಕೋಕೋನಟ್ ಡ್ರೈ ಲೀವ್ಸ್ ಆಯ್ತು, ಅದು ಹಾಕ್ತಿವಿ. ಕೋಕೋನಟ್ ಕುಡ್ದಿರ್ತೀರಲ್ವಾ, ಕುಡ್ದಿರೋದು ಡ್ರೈ ಆಗುತ್ತೆ, ಅದನ್ನ ಹಾಕ್ಬೋದು. ನಮಗೆ ಇಲ್ಲಿ ಡ್ರೈ ಮ್ಯಾಟರ್ ಏನೇನು ಸಿಗುತ್ತಲ್ವಾ, ಅದೆಲ್ಲ ಫಸ್ಟ್ ಲೇಯರ್ ಹಾಕ್ತಿವಿ, ಬಾಟಮ್ ಲೇಯರ್, ಫಸ್ಟ್ ಲೇಯರು ಅದು ಹಾಕ್ಬಿಡ್ತೀವಿ.
ಅದಾದ್ಮೇಲೆ ಕೌಡಂಗ್, ಈಗ ಫ್ರೆಶ್ ಆಗಲಿ ಡ್ರೈ ಆಗಲಿ ಫ್ರೆಶ್ ಮೆಟೀರಿಯಲ್ ನಮಗೆ ಕೌಡಂಗ್ ಬರುತ್ತಲ್ವಾ, ಈಗ ಗೋಶಾಲೆಯಲ್ಲಿ ಎಷ್ಟು ಕೌಡಂಗ್ ಬರುತ್ತಲ್ಲ ಅದೆಲ್ಲ ಒಂದು ಲೇಯರ್ ಹಾಕ್ಬಿಡ್ತೀವಿ ಮೇಲ್ಗಡೆ, ಹಾಕ್ಬೋದು ಫುಲ್ಲು. ಅದಾದ ನಂತರ ನಮಗೆ ಕಿಚನ್ ವೇಸ್ಟ್ ಆಗಲಿ, ನಮಗೆ ಕಿಚನಲ್ಲಿ ಈಗ ವೆಜಿಟೇಬಲ್ಸ್ ತಿಂತೀವಲ್ವಾ, ಅದನ್ನೆಲ್ಲ ತಗೊಂಡು ಇದು ಹಾಕ್ಬೋದು. ಇದರಲ್ಲಿ ನಮಗೆ ಆನಿಯನ್ ಪೀಲ್ ಮತ್ತೆ ಲೆಮನ್ನ ಹಾಕ್ಬಾರ್ದು, ಯಾಕಂದ್ರೆ they are citric in nature, they will effect earthworms. ನಮಗೆ ಈಗ ಹ್ಯೂಮನಿಗಾದ್ರೂ ಒಂಥರ ಈಗ ಲೆಮನ್ ತಿಂದಾಗ ಏನಾಗುತ್ತೆ, ಹುಳಿ ಅನ್ಸುತ್ತಲ್ವಾ, ಹೌದಲ್ವಾ? ಸೊ ಅರ್ಥವಾರ್ಮ್ಸ್ ಭಾಳ ಸಣ್ಣದಿರುತ್ತಲ್ವಾ, so they also get that effect. ಈಗ ಸಿಟ್ರಿಕ್ ಅಂದರೆ ನಮಗೆ ಹ್ಯೂಮನ್ಗೆ ಯಾವ ಥರ ಇರುತ್ತೋ ಅದಕ್ಕೂ ಆ ಥರನೇ, ಅದಕ್ಕೆ ಕ್ರಿಯೇಚರ್ಸು ಎಫೆಕ್ಟ್ ಇರುತ್ತೆ. ಸೊ ನಾವು ಸಿಟ್ರಿಕ್ ಆಗಲಿ, ಆನಿಯನ್ ಆಗಲಿ, ಗಾರ್ಲಿಕ್ ಪೀಲ್ ಆಗಲಿ ಈ ಥರದ್ದೇನು ಹಾಕ್ಬಾರ್ದು. ಈಗ ಸೆಕೆಂಡ್ ಲೇಯರ್ ಆಯ್ತಲ್ವಾ, ಕೌಡಂಗ್ ಹಾಕಿದ್ವಿ, ಕಿಚನ್ ವೇಸ್ಟ್ ಹಾಕಿದ್ವಿ. ನೆಕ್ಸ್ಟ್ ಲೇಯರ್ ಏನು ಹಾಕ್ಬೋದು?
ಸಾಯಿಲ್.
ನೋ, ಈಗ ನಾವು ಇದು ಎದಕ್ಕೆ ಪ್ರಿಪೇರ್ ಮಾಡ್ತಿದ್ದೀವಿ?
ಫರ್ಟಿಲೈಸ್.
ಫರ್ಟಿಲೈಸರ್, VermiCompost ಮಾಡೋಕ್ಕೆ ಮಾಡ್ತಿದ್ದೀವಿ. ಸೊ ಫಸ್ಟ್ ಲೇಯರು ಇದು ಡ್ರೈ ಮ್ಯಾಟರ್ ಆಯಿತು, ಕೌಡಂಗ್ ಆಯಿತು. ಥರ್ಡ್ ಲೇಯರಲ್ಲಿ ಯಾರು ಬರ್ಬೇಕು? ಇದರಲ್ಲಿ ಅರ್ಥವಾರ್ಮ್ಸ್ ಬರ್ಬೇಕಾ? ಥರ್ಡ್ ಲೇಯರಲ್ಲಿ ಅರ್ಥವಾರ್ಮ್ಸ್ ಬರ್ಬೇಕಲ್ವಾ? ಸೊ ಥರ್ಡ್ ಲೇಯರು ನಾವು ಅರ್ಥವಾರ್ಮ್ಸ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ. ಎಲ್ಲಿ ಸಿಗುತ್ತೆ ನಮಗೆ ಅರ್ಥವಾರ್ಮ್ಸು? ನಾವು ಬೇರೆ ಕಡೆಯಿಂದ VermiCompost ಎಲ್ಲ ವರ್ಮ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ, ಇಲ್ಲ ಬೇರೆ ಫಾರ್ಮರ್ ಫೀಲ್ಡಲ್ಲಿ ವರ್ಮ್ಸ್ ಇರುತ್ತೆ, ಅವ್ರು ಕಾಂಪೋಸ್ಟ್ ಮಾಡಿರ್ತಾರೆ, ಅವ್ರ ಹತ್ರ ನಾವು ತೊಗೊಂತೀವಿ ಸ್ವಲ್ಪ ವರ್ಮ್ಸ್ನ. ಫಸ್ಟ್ ಪಿಟ್ ನಾವು ಪ್ರಿಪೇರ್ ಮಾಡಿ ಅದ್ರಲ್ಲಿ ಬಿಟ್ಟಿರ್ತೀವಿ. ಅದು ವರ್ಮ್ಸ್ ಡಿಕಂಪೋಸ್ ಮಾಡಿ ಇರೋ ಮ್ಯಾಟರ್ ಎಲ್ಲ ಡಿಕಂಪೋಸ್ ಮಾಡಿ ಅದು ಫೀಡ್ ತೊಗೊಂಡು ಅರ್ಥವಾರ್ಮ್ನು VermiCompost prepare ಮಾಡುತ್ತೆ. ಸೊ VermiCompost prepare ಆದಾಗ ಅದರಲ್ಲಿ lakhs together, millions together worms ready ಆಗಿರ್ತವೆ, ಮಲ್ಟಿಪ್ಲೈ ಆಗಿ ರಿಪ್ರೊಡ್ಯೂಸ್ ಆಗಿ ಡೆವಲಪ್ ಆಗಿರ್ತವೆ. ಸೊ ಅದನ್ನೆಲ್ಲ ತಗೊಂಡು ನಾವು ವರ್ಮಿ ಕಾಂಪೋಸ್ಟ್ನ ಸಪ್ರೇಟು, ವರ್ಮ್ಸ್ನ ಸಪ್ರೇಟ್ ಮಾಡ್ತೀವಿ. ಅದಕ್ಕೊಂದು ಮಿಷಿನ್ ಇರುತ್ತೆ, ನಾರ್ಮಲ್ ಮ್ಯಾನ್ಯಲ್ ಮಿಷಿನ್. ಅದರಲ್ಲಿ ವರ್ಮಿ ಕಾಂಪೋಸ್ಟ್ ಫುಲ್ ಹಾಕಿದಾಗ ರೊಟೇಟ್ ಮಾಡ್ತೀವಿ. ಸೊ ಈಗ ಕಾಂಪೋಸ್ಟ್ ಕೆಳಗೆ ಬಿದ್ದುಬಿಡುತ್ತೆ, ವರ್ಮ್ಸ್ ಎಲ್ಲ ಅಲ್ಲಿ ಕಲೆಕ್ಟ್ ಆಗುತ್ತೆ. ಆ ವರ್ಮ್ಸ್ನ ತೊಗೊಂಬಂದು ಥರ್ಡ್ ಲೇಯರ್, ಈಗ ಸೆಕೆಂಡ್ ಪಿಟ್ ನಾವು ಪ್ರಿಪೇರ್ ಮಾಡ್ತಿದ್ವಿ. ಈಗ ಫಸ್ಟ್ ಪಿಟ್ ಕಂಪ್ಲೀಟ್ ಆಯಿತು, ಸೆಕೆಂಡ್ ಪಿಟ್ ನಾವು ಹಾಕಿದ್ವಲ್ಲ, ಸೊ ಕೌಡಂಗ್ ಹಾಕಿದ್ಮೇಲೆ ಅದ್ರ ಮೇಲ್ಗಡೆ ನಾವು ವರ್ಮ್ಸ್ನ ಬಿಡ್ತೀವಿ. ಬಿಟ್ಟ ತಕ್ಷಣ ಎಲ್ಲಿ ಹೋಗ್ತಾವು? ಅಲ್ಲೇ ಇರ್ತಾವ, ಒಳಗೆ ಹೋಗ್ಬಿಡ್ತಾವಲ್ವಾ?
ಒಳಗ್ ಹೋಗ್ತವೆ, ಒಳಗ್.
ಅದಕ್ಕೆ ಶೇಡ್ ಇರಬೇಕು, ಸನ್ ಡೈರೆಕ್ಟ್ ಬೀಳ್ಬಾರ್ದು. ಸೊ ಅದಕ್ಕೆ ಒಳಗಡೆ ಜಲ್ದಿ ಹೋಗ್ಬಿಡ್ತವೆ ನಾವು ಬಿಟ್ಟ ತಕ್ಷಣ, ಅರ್ಥ ಆಯ್ತಲ್ವಾ? ಸೊ ಅಂತೂ ಈ ಪಿಟ್ ಮೇಲ್ಗಡೆ ಈ ಶೇಡ್ ಯಾಕೆ ಹಾಕಿದ್ವಿ ಅಂದರೆ that's the reason. Direct ಸನ್ನ VermiCompost ಮೇಲೆ ಬಿಡಬಾರ್ದು, ವರ್ಮ್ಸ್ಗೆ ಎಫೆಕ್ಟ್ ಆಗುತ್ತೆ. ಥರ್ಡ್ ಲೇಯರಲ್ಲಿ ವರ್ಮ್ಸ್ನ ಬಿಟ್ವಾ. ಫೋರ್ತ್ ಲೇಯರು ನಾವಾಗ ಡೈರೆಕ್ಟ್ ಸನ್ ಬೀಳಂಗೆ ಇದು ಆರ್ಟಿಫಿಷಿಯಲ್ ನಾವು ಏನು ಮಾಡಿದ್ವಿ, ಸ್ಟಿಲ್ ಗ್ಯಾಪ್ಸ್ ಇದ್ದಾವೆ, ಸನ್ ಡೈರೆಕ್ಟ್ ಬೀಳ್ಬೋದು. ಅದಕ್ಕೆ ಸ್ಪ್ರಿಂಕ್ಲಿಂಗಲ್ಲಿ ವಾಟ್ರನ್ನ ಸ್ವಲ್ಪ ಸ್ವಲ್ಪ ಸ್ಪ್ರಿಂಕ್ ಮಾಡ್ತೇವೆ. ಒಂದು ಬಕೆಟ್ ತೊಗೊಂಡು ಫುಲ್ ಹಾಕ್ಬಿಡೋದಲ್ಲ. So it also effect. ನಾವು ಸ್ಪ್ರಿಂಕಲ್ ಮಾಡ್ತೀವಿ ವಾಟರ್ನ, ನೋಡಿಕೊಂಡು ಎಷ್ಟು ಡ್ರೈ ಆಗಿದೆ ಅದನ್ನ ನೋಡಿಕೊಂಡು ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ತೀವಿ. ಒಂದು ವೇಳೆ ಅದು ಆಗಲಿಲ್ಲ ಅಂದರೆ ನಮಗೆ ಗೋಣಿ ಚೀಲ ಅಂತ ಗೊತ್ತಲ್ವ ಎಲ್ಲರಿಗೂ? ಅದನ್ನ ವೆಟ್ ಮಾಡಿಬಿಟ್ಟು ಅದನ್ನ ಮೇಲ್ಗಡೆ ಹಾಕ್ಬಿಡ್ತೀವಿ. ಸೊ ಒಂದು ಕಾಂಪೋಸ್ಟ್ ಪಿಟ್ಟು 45 ಡೇಸಿಂದ 50 ಡೇಸ್ ಟೈಮ್ ತೊಗೊಳುತ್ತೆ ಫುಲ್ ಕಾಂಪೋಸ್ಟ್ ಆಗಲಿಕ್ಕೆ.
15 days.
ಇದು ದೊಡ್ಡ ಪಿಟ್ ಅಲ್ವಾ, ಇದು ಜಾಸ್ತಿ ಡೇಸು ತೊಗೋಬೋದು. ಸೊ ನಮಗೆ ಸ್ಮಾಲ್ ಪಿಟ್ಸ್ ಮಾಡ್ತೀವಿ, ಅದರಲ್ಲಿ ಮಿನಿಮಮ್ 45 ಡೇಸಿಂದ 50 ಡೇಸಲ್ಲಿ ನಮಗೆ VermiCompost ಪ್ರಿಪೇರ್ ಆಗುತ್ತೆ. ನಾವು ಒಂದು ಹಾರ್ವೆಸ್ಟ್ ಮಾಡಿಕೊಂಡು ಆ ವರ್ಮ್ಸ್ ಏನಿರುತ್ತಲ್ವ ಅದನ್ನು ಬೇರೆ ಪಿಟ್ಟಿಗೆ ಹಾಕೋದು, ಬೇರೆ ಮಲ್ಟಿಪ್ಲೈ ಆಗೋದು, ಅದು ಮಾಡ್ತೀವಿ. VermiCompost ಪಿಟ್ಟು, ವರ್ಮಿ ಕಾಂಪೋಸ್ಟಿಂಗ್ ಯಾವ ಥರ ಮಾಡ್ತಿದ್ವಿ ಗೊತ್ತಾಯ್ತು. ವರ್ಮಿ ಕಾಂಪೋಸ್ಟಿಂಗ್ ಮಾಡಿದ್ಮೇಲೆ ವರ್ಮಿ ಕಾಂಪೋಸ್ಟ್ ಸಿಕ್ತಲ್ವಾ, ಏನು ಮಾಡ್ತೀವಿ ಅದರಿಂದ? ಸೊ ಈಗ ವರ್ಮಿ ಕಾಂಪೋಸ್ಟ್ ಪ್ರಿಪೇರ್ ಮಾಡಿದ್ವಲ್ವಾ, it's called as black gold, rich in all nutrients. ನಮಗೆ ಪ್ಲಾಂಟ್ ಗ್ರೋತಿಗೆ ಏನೇನು ಬೇಕಲ್ವಾ, ಸಾಯಿಲ್ಗಾದರೆ ಸಾಯಿಲ್ ಮೈಕ್ರೋಬ್ಸ್ ಇಂಪ್ರೂವ್ ಮಾಡೋಕ್ಕೆ, ಪ್ಲಾಂಟ್ ಗ್ರೋತಿಗೆ, ಅದಕ್ಕೆಲ್ಲ ನ್ಯೂಟ್ರಿಯೆಂಟ್ಸ್ ಬರೋದು ವರ್ಮಿ ಕಾಂಪೋಸ್ಟಿಂಗಲ್ಲಿ ರಿಚ್ ಇರುತ್ತೆ, ರಿಚ್ ಕಾಂಪೋಸ್ಟ್ ಅದು. ಸೊ ಈಗ ಸ್ಮಾಲ್ ಪ್ಲಾಂಟ್ಸಿಗೆ ಆಗ್ಬೋದು, ಬಿಗ್ ಟ್ರೀಸಿಗೆ ಆಗ್ಬೋದು, ಸರ್ಟೆನ್ ಕ್ವಾಂಟಿಟಿ ನಾವು ಇದನ್ನ ಸಪ್ಲೈ ಮಾಡಿದಾಗ ಅದ್ರ ಗ್ರೋತಿಗೆ ನಾವು ಹೆಲ್ಪ್ ಮಾಡಿದ್ವಿ, ಪ್ಲಾಂಟ್ಸ್ ಗ್ರೋತಿಗೆ ಹೆಲ್ಪ್ ಮಾಡ್ತಿದ್ವಿ. ಕೇಳ್ತಿದ್ಯಾ?
ಹಾ.
ಓಕೆ. ಸೊ ಇಂಪ್ರೂವ್ ಮಾಡಿದಾಗ ಸಾಯಿಲ್ದು ನ್ಯೂಟ್ರಿಯೆಂಟ್ ಕಂಟೆಂಟ್ ಆಗಲಿ, ಸಾಯಿಲ್ ಮ್ಯಾಟ್ರ್ ಆಗಲಿ, ಇದೆಲ್ಲ ಇಂಪ್ರೂವ್ ಆಗುತ್ತೆ ವರ್ಮಿ ಕಾಂಪೋಸ್ಟಿಂಗಿಂದ. ಸೊ ಇದು ಪ್ರೋಸೆಸ್ ಮುಗೀತು ವರ್ಮಿ ಕಾಂಪೋಸ್ಟ್ದು.